ವಾರ್ತೆಗಳು. ಈಗಿನಿಂದಲೇ ಇ ವಿ ಎಂಗಳ ವಿಚಾರದಲ್ಲಿ ಪ್ರಧಾನಿ ಮೋದಿ ಮತ್ತು ಬಿಜೆಪಿ ವಿರುದ್ಧ ಆರೋಪ ಮಾಡುತ್ತಿರುವ ಪ್ರತಿಪಕ್ಷಗಳು ಸೋಲಿಗೆ ಕಾರಣಗಳನ್ನು ಹುಡುಕುವ ಮತ್ತು ರಾಹುಲ್ ಗಾಂಧಿ ಅವರನ್ನು ಸೋಲಿನ ಹೊಣೆಯಿಂದ ತಪ್ಪಿಸಲು ಪ್ರಯತ್ನ ಮಾಡುತ್ತಿವೆ. ಈಗಲೇ ಇಂಡಿ ಕೂಟಕ್ಕೆ ಸೋಲಿನ ಬಗ್ಗೆ ಗೊತ್ತಾಗಿದೆ, ಇಂಥ ಆರೋಪ ಮಾಡಲಾಗುತ್ತಿದೆ. ಪಿಯುಷ್ ಗೋಯಲ್ ಕೇಂದ್ರ ಸಚಿವ. ಮತ್ತೆ ಅವರ ಬಗ್ಗೆ ಇನ್ನೊಂದಿದೆ, ಯಾರೇನಿದೆ, ಈ ಬಾರಿ ಲೋಕಸಭಾ ಚುನಾವಣೆಯು ಪ್ರಧಾನಿ ನರೇಂದ್ರ ಅವರ ಭಾರತೀಯ ಗ್ಯಾರಂಟಿ ಹಾಗೂ ರಾಹುಲ್ ಗಾಂಧಿ ಅವರ ಚೀನಾ ಗ್ಯಾರಂಟಿ ನಡುವಣ ಹೋರಾಟ. ಮೋದಿ ಅವರು ಮೀಸಲು ರದ್ದುಪಡಿಸುವುದು ಪಡಿಸುವವರು ಎಂದು ಕಾಂಗ್ರೆಸ್ ಸುಳ್ಳು ಹರಡುತ್ತಿವೆ. ನಮ್ಮ ಸರ್ಕಾರ ಹತ್ತು ವರ್ಷಗಳ ಕಾಲ ಅಧಿಕಾರದಲ್ಲಿದ್ದರೂ ಅಂತ ಕೆಲಸ ಮಾಡಿಲ್ಲ. ಅಮಿತ್ ಶಾ, ಕೇಂದ್ರ ಗೃಹ ಸಚಿವ. ವಿಡಿಯೋ ಇಷ್ಟವಾದರೆ ನನ್ನ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹೀಗೆ ನನ್ನ ಚಾನಲಿಗೆ ನಿಮ್ಮೆಲ್ಲರ ಸಪೋರ್ಟ್ ಇರಲೇಬೇಕಂತ ದೇವರ ಹತ್ರ ನಾನು ಪಾತ್ರ ಪ್ರಾರ್ಥನೆ ಕೊಳ್ಳುತ್ತೇನೆ.